ನಾವೀಗ ತೋಟಕ್ಕೆ ಈರುಳ್ಳಿ ಕೊಯ್ಲಿಕ್ಕೆ ಹೋಗ್ತಿದ್ದೇವೆ. ಇಲ್ಲೆಲ್ಲರಿದ್ದಾರೆ. ಹಲೋ, ನಮ್ಮ ಚಾಲಕ
ಚಾಲಕ ಮಾಲಕರ ಅಧ್ಯಕ್ಷ.
ಚಾಲಕ ಇಲ್ಲೊಬ್ರಿದ್ದಾರೆ, ಆಮೇಲೆ ಇಲ್ಲೊಬ್ರಿದ್ದಾರೆ,
ಇಲ್ಲೊಬ್ಬ ಇದ್ದಾನೆ,
ಆಮೇಲೆ ಹಿಂದೆ, ಆಮೇಲೆ ಇದು ಕತ್ತಿ, ಸಾರಿ ಇದು ಕಲೆ.
ಅದು ಅಡ್ಡ ಬಂದದ್ದು, ಅಡ್ಡ ಡ್ರೈವರ್ಗೆ ಬಂದ, ಡ್ರೈವರ್ ಮತ್ತೆ ಕಂಡಕ್ಟರ್ಗೆ ಅಡ್ಡ ಈಚೆ.
ಇವಾಗ್ಲೇ ಇದು ಸೆಕೆ ಆಗ್ತಾ ಉಂಟು, ಹೋಗುವನಾ? Back to my YouTube channel after long time.
My YouTube channel.
ನಾವು ಈಗ ನಾನೀಗ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇಲ್ಲೆಲ್ಲ ನನ್ನ ಕಸಿನ್ಸ್ ಇದ್ದಾರೆ, ಹಾಯ್ ಮಾಡಿ.
ನಮಸ್ಕಾರ.
ರಂಜಿತ್ ಹತ್ಲಿ ಹೋಗ್ತಿದ್ದಾನೆ.
ಎಲ್ಲಿಗೆ ಎಲ್ಲಿಗೆ ಅಂತ ಮೆನ್ಷನ್ ಮಾಡು.
ಈರುಳ್ಳಿ ಮರಕ್ಕೆ.
ಓಕೆ, ನಾವೀಗ ಏನಕ್ಕೆ ಬಂದಿದ್ದೇವೆ ಅಂದ್ರೆ ಈರುಳ್ಳು ಕೊಯ್ಲಿಕ್ಕೆ ಬಂದಿದ್ದೇವೆ. ಸೊ ಇಲ್ಲಿ ತೋಟದಲ್ಲಿ ಈರುಳ್ಳಿ ಇದೆ ಅಂತೆ.
ನಮ್ಮ ಮೈನ್ ಹೆಡ್ ಅಲ್ಲಿ ಸ್ಕೂಟಲ್ಲಿ ಹೋಗ್ತಿದ್ದಾರೆ.
ಹೌದು, ಸೊ
ಬಾ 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 ಬಾ.
ನಮ್ಮ ಮೈನ್ ಹೆಡ್ ಹೋಗ್ತಿದ್ದಾರೆ,
ನಾವೀಗ ಈರುಳ್ಳಿ ಕೊಯ್ಲಿಕ್ಕೆ ಹೋಗ್ತಿದ್ದೇವೆ. ಆ್ಯಂಡ್ ಇಲ್ಲಿ ಟಾಮ್ ಬಾಯ್ ಇದ್ದಾರೆ.
ಮಿಸ್ಟರ್ ಟಾಮ್ ನೈಂಟಿ ನೈನ್.
ಇನ್ಸ್ಟಾದಲ್ಲಿ ಫಾಲೋ ಮಾಡಿ, ಹಾಗೆ ಸಪೋರ್ಟ್ ಮಾಡಿ.
ಮೆಸೇಜ್ ಮಾಡಬೇಡಿ, ಫಾಲೋ ಮಾತ್ರ.
<laughs> ಸೊ ಈಗ ಇವರು ಕಲೆ ಇಟ್ಕೊಂಡಿದ್ದಾರೆ.
ಮತ್ತೆ ಗಂಟೆ ಹೊಡಿ.
ಈಗ ತೆಗಿತೀರಾ ಈರೋಲು?
ಈರುಳ್ಳಿ ತೆಗಿಬೇಕು. ನಮ್ಮ ದನಿಯಲ್ಲಿ ಅಲ್ಲಿಗೆ ಈರುಳ್ಳಿ ತೆಗೆಯೋರು ಅಲ್ಲಿ ಹೋಗಿದ್ದಾರೆ. ನಿಶಾಂತ್ ಎಲ್ಲವರು, ನಿಶಕ್ಕ
ಅವರನ್ನು ತೋರಿಸುವ. ಮತ್ತೆ ಇಲ್ಲೇ ಒಬ್ರಿದ್ದಾರೆ.
ಡ್ರೈವರ್ ಇಲ್ಲಿದ್ದಾರೆ. ಅರ್ಪಿತಕ್ಕ
ನಮ್ಮ ಇವತ್ತಿನ ಡ್ರೈವರ್ ಶ್ರೇಯಸ್ ಅವರು,
ಶೇ ಸಿಡ್ಡಾಡ್ತಾ
ಶ್ರೇಯಸ್ ಇಡ್ಯಡ್ಕ ಅವರು ನಮ್ಮನ್ನು ಸೇಫಾಗಿ ಕರ್ಕೊಂಡು ಬಂದಿದ್ದಾರೆ. ನೀವು ಈ ತರ ಮಾತಾಡಿ.
ಅದ್ರ ಜೊತೆ ಸಂಸಾರ ಮಾಡಿ.
ಈಗ ಎಲ್ಲರೂ ಈರುಳ್ಳಿ ಕೊಯ್ಲಿಕ್ಕೆ ಹೋಗ್ತಿದ್ದೇವೆ, ಸಾಲಾಗಿ ಹೋಗ್ತಿದ್ದೇವೆ. ಅಲ್ಲಿ ಸ್ವಲ್ಪ ಜನ ಬರ್ತಾ ಇದ್ದಾರೆ. ಇಲ್ಲಿ ಸ್ವಲ್ಪ ನಾಚಿಗೆ ಮುಳ್ಳೆಲ್ಲ ಇದೆ. ನೀವೆಂತ ಹುಡುಕ್ತಿದ್ದೀರಾ? ಅವರು
ಅವರು ತಪ್ಪನ್ನು ನೋಡ್ತಿದ್ದಾರೆ.
ನೋಡಿ, ಇದರಲ್ಲೇ ಈರುಳ್ಳಿ ಇರೋದು. ಕನ್ನಡದಲ್ಲಿ ಏನು ಹೇಳುದು ಅದಕ್ಕೆ ಹೆಸರು?
ಯಾರು ಕನ್ನಡದಲ್ಲಿ ಗೊತ್ತಿಲ್ಲ.
ಆ
ಹೀಗೆ ಮುಟ್ಟುವಾಗ ಮುಗುಡು ಎಂತ ಮುಗುಡು ಮುದುಟಿಕೊಳ್ಳುತ್ತದೆ,
ನಾಚಿಗೆ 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 ಆಗ್ತದೆ.
ನಾಚಿಕೆ ಆಗ್ತದೆ. ಹುಡುಗರ ಕಂಡ್ರೆ ಆಗುದಿಲ್ಲ, ಹುಡುಗರ ಕಂಡ್ರೆ ಇನ್ನೂ ಆಗುದಿಲ್ಲ, ಬೇಗ ಮುದುಟಿಕೊಳ್ಳುತ್ತದೆ.
ಹಾಗೆ ಇದು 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 ಬಜ್ಜೆ ಅಂತ ಹೇಳ್ತಾರೆ.
ಓ ಆ ಬಜ್ಜೆ
ಬಜ್ಜೆ
ಅದೆಲ್ಲ
ಅಂತಾರೆ ಅದು.
ಬಜ್ಜೆ ಅಂದ್ರೆ ಅದಕ್ಕೆ
ಹಾ, ಅಡಿಕೆ ಅಂದ್ರೆ
ಒಂದು ಕಣ್ಣಿರ್ತದೆ,
ಪಾನ್ ಪರಾಗ, ಸುಪಾರಿ ಸುಪಾರಿ ಮಾಡ್ತಾರೆ.
ಸುಪಾರಿ.
ಇದಕ್ಕೊಂದು ರೇಟ್ ಉಂಟು.
ಆ ಎಷ್ಟು ಒಂದು ಕೆಜಿಗೆ ಈಗ ಹೇಳಿ?
ನಾನು ಮುನ್ನೂರ ಎಂಬತ್ತೈದು.
ಹಾ, ಈಚಲು ಕಾ ಹಣ್ಣು ಇದು. ಈಗ ಈರುಳ್ಳಿ ಕೊಯ್ಲಿಕ್ಕೆ ಯಾವ ತರ ಎಲ್ಲ ಪ್ಲಾನ್ ಮಾಡ್ತಿದ್ದಾರೆ. ಆಯ್ತಾ ಪ್ಲಾನ್?
ಹ್ಮ್, ಪ್ಲಾನ್ ಆಯ್ತು, ಪ್ಲಾನ್ ಕ್ಯಾನ್ಸಲ್.
ಮೈನ್ ಮನೋಜ್,
ಹೌದಾ?
ಬರ್ತೇವೆ ಬರ್ತೇವೆ.
ಹಾ, ಬರ್ತಾರೆ ಈಗ.
ಅದರ ಅಸಿಸ್ಟೆಂಟ್ ರಂಜಿತ್.
ಯೂಟ್ಯೂಬಿಗೆ ಹಾಯ್ ಮಾಡಿ, ಒಂದು ಡ್ಯಾನ್ಸ್ ಮಾಡಿ.
ಹಾಯ್ ಮಾಡಿ, ಹಾಯ್.
ನಿನ್ನೆ ಕೊಂಡು ಸುಸ್ತಾಗಿದ್ದಾರೆ ಅಲ್ವಾ?
ಒಂದು ಗಂಟೆ ತನಕ.
ನಾವೀಗ ಎಂತಕ್ಕೆ ಬಂದದ್ದು?
ಸಾಧಾರಣ ಎರಡು ಗಂಟೆ ತನಕ.
ಈರುಳ್ಳಿ ಕೊಯ್ಲಿಕ್ಕೆ.
ಈರುಳ್ಳಿ ತಿನ್ಲಿಕ್ಕೆ.
ಅವಕಾಶವಾದಿ ಬಂತಾರತ್ತ. ಅಲ್ಲ ಅಲ್ಲ, ಮತ್ತೆ ಒಂದು ಸೀರೆ ಉಡ್ಲಿಕ್ಕೆ ಬರಲಿಲ್ಲ ನಿಂಗೆ.
ಇವ ಈಗ ಅಡಿಕೆ ಮರದಲ್ಲಿ ನೇತಾಡಿಕೊಂಡಿದ್ದಾನೆ.
ಇದು ಏನು ಗೊತ್ತಾ? ಇದು ಸಪೋರ್ಟ್. ಬೇರುಗಳು ತುಂಬಾ ಉಂಟು ನೋಡಿ, ಇವನಿಗೆ ಸಪೋರ್ಟ್ ಉಂಟು.
ಹೌದೌದು.
ಇವನ ನಂಬಿ ನಾವು
ಇವನನ್ನ ನಂಬಿ ನಾವು ಜೀಪಲ್ಲಿ ಬಂದಿದ್ದೇವೆ. ಆದ್ರೂ ಸೇಫ್ ಆಗಿ ಕರ್ಕೊಂಡು ಬಂದಿದ್ದಾನೆ. Thank you. ನೋಡಿ, ಇದು ತಿಮರೆ. ತಿಮರೆ ತಿಂದ್ರೆ ಬುದ್ಧಿಶಕ್ತಿ ಬರ್ತದೆ.
ಬುದ್ಧಿ ಜಾಸ್ತಿ ಆಗಿದೆ.
ಸ್ವಲ್ಪ ಜಾಸ್ತಿ.
ಬುದ್ಧಿ ಜಾಸ್ತಿ ಉಂಟು.
ಇದನ್ನ ಬೆಳಿಗ್ಗೆ ಬೆಳಿಗ್ಗೆ ತಿನ್ಬೇಕು ಆಕ್ಚುಲಿ, ಒಳ್ಳೇದು.
ಈ ಟೈಮಲ್ಲಿ ಎಲ್ಲ.
ಹ್ಮ್.
ಇದು ಯಾರ ತೋಟ? ಅದೆಲ್ಲ ತೋರ್ಸು.
ಇದು ತೋಟದ ಓನರ್ ಇಲ್ಲಿದ್ದಾರೆ.
ಕರಿಮಣಿ ಮಾಲೀಕ.
ಯಾರು ಮಾಲಕಿದ್ದಾರೆ?
ಆಮೇಲೆ ಮಾಲಕಿ.
ತಲೆಯಿಂದ ತಲೆಗೆಲ್ಲ ನಮ್ಮದೇ, ಅಲ್ಲಿಂದ ಇಲ್ಲಿವರೆಗೆ.
ಈಗ ರೆಡಿ ಮಾಡ್ತಿದ್ದಾರೆ ಎಲ್ಲ.
ಹಾ, ಹೌದೌದು.
ಹತ್ತಲಿಕ್ಕೆ ಕಲೆ, ಆಮೇಲೆ ಏಣಿ ಎಲ್ಲ ಇಟ್ಟು.
ಅಂಗಿಸಿಕೊಂಡಿಲ್ಲಿ.
ಇವರೀಗ ಹತ್ತದನ್ನು ಇಷ್ಟು ಜನ ಇಲ್ಲಿ ನೋಡ್ತಿದ್ದಾರೆ ಪ್ರೇಕ್ಷಕರು.
ಅವನು ಹತ್ತುದು ನೋಡುದು ಇಲ್ಲ, ನೋಡ್ತಾನೆ ಇರ್ಲಿಲ್ಲ.
ಎಂತ ನೋಡ್ತಿದ್ದೀರಿ ಹಾಗೆ?
ಅವ ಹತ್ತುದು ಕಮ್ಮಿಗೆ.
ಒಬ್ರೊಬ್ರೆ ಹತ್ತಿದ್ದಾರೆ ಈಗ.
ಈಗ ಅವರವರಿಗೆ.
ವಿಡಿಯೋ ಮಾಡಿ ಏ,
ಒಂದು ಈರುಳ್ಳಿ ಸಿಕ್ಕಿತ್ತು.
ಇನ್ನು ಅರ್ಪಿತ ನೆಕ್ಸ್ಟ್ ಹತ್ಲಿಕ್ಕೆ.
ಯಾರಿಗೆ ಬೇಕೋ ಅವರೇ ಹತ್ಬೇಕಂತೆ.
ಮಂಗ ಮರ ಏರುತ್ತಿದೆ.
ಮಂಗನ ಡ್ಯಾಶ್ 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 ಡ್ಯಾಶ್. ಅದು ಮಂಗನಿಂದ ಮಾನವ, ಆದಿಮಾನವ.
ಎಳೀರಿ ಎಳೀರಿ. ಅಲ್ಲಿ ಕತ್ತಿ ತರ್ತಾರೆ. ಓಯ್, ಕತ್ತಿ ತರ್ತಾರೆ. ಇವರ್ದು ಇವರ್ದೆಂತ ಆಗ್ತಾ ಉಂಟು?
ಹಗ್ಗದ ಘಟ್ಟ.
ಅದನ್ನ ಎಳಿಲಿಕ್ಕೆ ಆಗದ.
ಹೌದು. ಕೊಡದೆ ತಿಂತೀಯಾ? ಆ, ಅದ್- ಇದು
ತಿಂದ್ರೆ ಪಿತ್ತ.
ಅವಳಿಗೆ ಗೊತ್ತಿ. ನಾವೀಗ ನಡ್ಕೊಂಡು ಹೋಗ್ತಾ ಇದ್ದೇವೆ. ಸುಸ್ತಾಗ್ತಾ ಉಂಟು.
ಇನ್ನೊಂದು ಸೈಡ್.
ಇನ್ನೊಂದು ಪ್ಲೇಸ್ ಅಲ್ಲಿ ಈರುಳ್ಳಿ ಮರ ಇದೆ ಅಂತ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಫುಲ್ ಸೆಕೆ ಆಗ್ತಾ ಉಂಟು ಮಾತ್ರ.
ಫುಲ್ ಸೆಕೆ, ಫುಲ್ ಬೆವರಿ.
ಹೌದು. ಇಲ್ಲಿ ಗೈಸ್ ಬರ್ತಾ ಇದ್ದಾರೆ.
ನೀವು ಹೇಳ್ತೀನಿ, ನಾನು ಚಡ್ಡಿ ಹಾಕೊಂಡು ಪ್ಯಾಂಟ್ ಹಾಕೊಂಡು ಬರ್ತೀನಿ.
ಅಯ್ಯೋ, ಪರವಾಗಿಲ್ಲ, ಫ್ಯಾಷನ್.
ಫ್ಯಾಷನ್ ಚಡ್ಡಿ.
ಹ್ಮ್.
ಮಾಲಿಗೆಲ್ಲ ಚಡ್ಡಿ ಹಾಕೊಂಡ್.
ಹೌದು.
ಆ ಚಡ್ಡಿ ಬೇರೆ, ಈ ಚಡ್ಡಿ ಬೇರೆ.
ಚಿಗುರು.
ಚಿಗುರಲ್ಲ, ಅಡಿಕೆಯ ಇದು ಬೇಬಿ.
ಹಾ, ಬೇಬಿ ಅಡಿಕೆ.
ಬೇಬಿ ಅಡಿಕೆ.
ಹಾ.
ಅವನಿಗೆ ಗೊತ್ತಿಲ್ಲ ಅದು ಎಂತ ಉಂಟು.
ಇದು ಮತ್ತೆ ಈಗ ದೊಡ್ಡಾಗಿ ದೊಡ್ಡಾಗಿ ಮತ್ತೆ ಕೆಂಪಾಗಿ
ಅವ ಬಿಟ್ರೆ ಈಗ.
ಇಲ್ಲ, ಅದು ಬೀಳ್ತದೆ
ಅಡಿಕೆ ಆಗ್ತದೆ.
ಅಡಿಕೆ ಆಗ್ತದೆ.
ಬೀಳ್ತದೆ ಅದು.
ಅದು ರೋಗ ಬಂದ್ರೆ ಮಾತ್ರ.
ಏ ಬ್ರೋ, ನನ್ನ ಮೊಬೈಲ್ ಎಷ್ಟು ಕಾಲ್ ಬಂದ್ರೆ ಗೊತ್ತಿಲ್ಲ ಬ್ರೋ.
ಎಲ್ಲರೂ ಕೂತಿದ್ದೇವೆ ಈಗ ಸುಸ್ತಾಗಿ. ಈಗ ಈ ಮರದಲ್ಲಿ ತೆಗಿತಿದ್ದಾರೆ, ಅಲ್ಲೇ ಈಗ ತಿಂತ
ನಂದು ನಾಲ್ಕು ರಿಂಗಲ್.
ಏ ನಾನು ಪೆಟ್ಟ ಪೆಟ್ಟಾದ್ರೆ ಎಂತ ಹೇಳುದು ಗೊತ್ತುಂಟಾ?
ಇದ್ದಾರೆ. ದೊಡ್ಡ ಈರುಳ್ಳು ಇದು ಬೆಳೆದಿದೆ, ಇದನ್ನ ತಿಂದ್ರೆ ಅಷ್ಟೊಂದು ರುಚಿ ಇರಲ್ಲ.
ಅದು ಮಾತ್ರ ಬೆಳ್ದಿದೆ.
ವಾವ್, ಇಲ್ಲಿ ನೋಡಿ, ಇದರಲ್ಲಿ ತುಂಬಾ ಇದೆ.
ತೆಗೆಯುವ ಕ್ರಮ ತೆಗೆಯುವ ಕ್ರಮ ಅವರೊಬ್ರು ಇಟ್ಕೊಳ್ಬೇಕಲ್ಲಿ.
ಹಾ, ಇದೆಲ್ಲ ಲತ್ತೆ.
ಹಿಡ್ಕೋ.
ನಾವು ಪ್ಯಾಂಟ್ ಅರ್ದಿದಮ್ಮ ಇಲ್ಲಿ ಇದು ಮಾಡಿ
ಈಗ ಈಗ ಬೆಂಡ್ ಮಾಡ್ಬೇಕು.
ಓಕೆ, ಹಾಗೆ ತೆಗೆಯುದು.
ಕೊಡಿ ಕೊಡಿ ಹತ್ತಿ
ಆ ಬಾವ ಕತ್ತಿ ಕೊಡು ಬಾವ.
ಚಂದ ಉಂಟಾ?
ಎಲ್ಲರೊಂದೊಂದು ಮಾಡಬೇಡ.
ಬಿಡಿ ಬಿಡಿ ಬಿಡಿ.
ಇವರು ಎಷ್ಟು ಕಷ್ಟ ಪಡ್ತಿದ್ದಾರೆ ನೋಡಿ ತೆಗಿಲಿಕ್ಕೆ.
ಅದು ಅಕ್ಕಿ ಕಡಿದಲ್ಲ.
ಓ
ನೀ ಎಂತ ಬಂದ
ಏ, ಅಷ್ಟು ಕಷ್ಟ ಪಡ್ಬೇಡ, ಅಲ್ಲಿ ಕತ್ತಿ ಉಂಟು.
ಏ ಇದು ಅಡಿಕೆ ಬರ ಬೀಳ್ತದೆ ಮತ್ತೆ.
ಓ, ಇದಕ್ಕೆ ನಂಗೆ ಹೊಡಿಲಿಕ್ಕೆ ಹೇಳಿದ ನೀವು.
ತೂಲೆ ತೂಲೆ
ಎಂತ
ಕೈಪೆ ಚೂರು ಕೈಪೆ ಬರ್ತದಂತ ಅದು ಕೈಪೆ
ಎಂಚಿನ ಅವಸ್ಥೆ ಮಾರೆ, ಆತ ಕಷ್ಟ ಬರೋಡ್ಚಿ. ಅಲ್ಲಿ ಕತ್ತಿ ಉಂಟು, ಏನೇ ಕೊಂಡ್ರೂಪಾಯಿ. ಅಕ್ಷರ ತೋಜ್ಪಲೆ.
ನೋಡಿ, ಅವಳಿಗೆ ಅರ್ಜೆಂಟ್ ಆಯ್ತು ತಿನ್ನು ಕುಡಿ ತಿಂದದೆ ನೋಡು.
ಹೌದು, ಹೇಗೆ ಮಾಡಿಟ್ಟಿದ್ದಾಳೆ.
ಅದನ್ನು ಹೀಗೆ ಕಚ್ಚಿ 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 ತೆಗ್ದದು.
ಅವರೊಬ್ರು ಕೈಯಲ್ಲಿ ಸುಳಿಲಿಕ್ಕೆ ಟ್ರೈ ಮಾಡ್ತಿದ್ದಾರೆ.
ಅದು ಕೈಯಲ್ಲಿ ರೋಲ್ ಆಗ್ತಾ ನೋಡಿದವರು ಹೀಗೀಗೆ ರೋಲ್ ಆಗ್ತಾ ಅಂತ ಇದಿಟ್ಟು ನೋಡು ಕಾದದು.
ಹೌದು. ಹ್ಮ್ ಚರ ಇಲ್ಲಿ ನೋಡಿ, ಈ ತರ ತೆಗಿಬೇಕು ಅದನ್ನ.
ಲೈನ್ ಲೈನ್ ಇತ್ತ ಅವಸ್ಥೆ ನೋಡಿ. ಸರತಿ ಸಾಲಲ್ಲಿ ಬರ್ಬೇಕಂತೆ.
ಹಾ ಹೌದು, ಇಲ್ಲಿ ಕೂತಿದ್ದಾರೆ, ಕಾಯ್ತಾ ಇದ್ದಾರೆ.
ಕಾಯ್ತಾ ಇದ್ದಾರೆ, ಕಟ್ಟಿಲ್ಲ, ಇದು ಮಾತ್ರ ಇಲ್ಲ.
ಹೌದು, ಎಷ್ಟು ಟೈಮ್ ಆಯ್ತು ಇದು ತಿನ್ನದೆ? ಸಣ್ಣ ಇರುವಾಗಲ್ಲ. ಹೌದು, ಇದರ ಒಳಗಡೆ ಈ ತರ ಇರುತ್ತೆ. ಇದರ ವೈಟ್, ಒಳಗಿನ ವೈಟ್ ಮಾತ್ರ ತಿನ್ಬೇಕು, ಹೊರಗಿದು ತಿನ್ ಕಹಿ ಇದೆ. ಇದು ತಿಂದರೆ ಹ್ಮ್ ಎಡ್ಡೆ ಇತ್ತಂಡ.
ಏ ಅರ್ಪಿತ ನೋಡಿ ಇಲ್ಲಿ ಕೈಯಲ್ಲಿ
ಏ, ಅಂತ ಟ್ಯಾಲೆಂಟ್ ಉಂಟಾ ನೋಡ.
ಈ ಇದ್ರಲ್ಲಿ ಇದ್ರಲ್ಲಿ ಈ
ಹೈ ಟ್ಯಾಲೆಂಟೆಡ್ ಆಯ್ತಾ ನೀನು?
ಅಲ್ಲೊಂದು ಟ್ಯಾಲೆಂಟ್ ಬರ್ತಿದ್ದಾರೆ,
ಅವಳು ನೋಡು,
ಆ ಹ್ಮ್
ಇಲ್ಲೊಂದು ಟ್ಯಾಲೆಂಟ್,
ರಮ್ಯ ನೋಡು,
ನಮ್ಮಲ್ಲಿ ಇರುವವರೆಲ್ಲ ಟ್ಯಾಲೆಂಟೆಡ್.
ಇದೊಂದು ಬೇರೆ ಟ್ಯಾಲೆಂಟ್.
ನಮ್ಮಲ್ಲಿ ಒಬ್ರು ಟ್ಯಾಲೆಂಟ್ ನೋಡು, ರಮ್ಯನ ನೋಡು ತಿನ್ನೋದು ಈರುಳ್ಳಿ ಎಲ್ಲರೂ ಬೇರೆ ರೀತಿ.
ಹೌದು ಹೌದು, ನೋಡ ಸ್ವಲ್ಪ
ಹಾ, ಇದೊಂದು ಹೆವಿ ಟ್ಯಾಲೆಂಟ್.
ಇಲ್ಲೊಬ್ರು ಬಂದ್ರು ಅಲ್ಟ್ರಾ.
ಅಯ್ಯೋ ಇದೀಯೇ ಒಂಜಿ ಬ ಗುಳಿತು
ನೋಡಿ, ಇಷ್ಟು ತೆಗ್ ಇಷ್ಟು ತಗೊಂಡು ಬಂದಿದ್ದಾರೆ. ಅದು ಸಣ್ಣ ಸಣ್ಣದು ಸಹ ಚಂದ ಇರ್ತದಲ್ಲ. ಇದನ್ನ ಹೊಡೆದೇ ತೆಗಿತಾರಂತೆ.
ಓ ಹಾ ಹಾ ರೆಡಿಯಾ?
ಹಾ ಆಯ್ತು, ರೆಡಿ ರೆಡಿ, ತೆಗೀರಿ, ಶುಭವಾಗಲಿ.
ಅದ್ರ ಅಟ್ಟೀತ
ಏ ರಟ್ಟದ ಉಂಟು, ನೀರು ವೇಸ್ಟ್ ಆಯ್ತು ಅದರದ್ದು. ಈರುಳಾಗಿ ಬೊಂಡ ಕುಡಿತಿದ್ದೀವಿ
ಒಂದು ತೆಗೆದು ಕೊಡಿ.
ನೋಡಿ, ಅಲ್ಲಿ ಆಲ್ರೆಡಿ ಆಯ್ತು ಮುಗಿಸಿ.
ಅವಳು ಮೂರಾಯ್ತು.
ಯಾ, ಇಲ್ಲಿ ನೋಡಿ ಇಲ್ಲಿ ನೋಡಿ ಇಲ್ಲಿ.
ಹೋಗಲಿ, ಕೊಡ್ತಾರೆ.
ಇವರೊಂದು
ಪ್ರಭು ನೀನು ನೀನು ಸತ್ಯ.
ಸತ್ಯ ಇವತ್ತೆಂತದ ಆಗಿದೆ ಆಯ್ತಾ?
ಏಯ್,
ನನ್ನ ಹತ್ರ ಉಂಟು ಇಲ್ಲಿ ಅಂತ ಹೇಳಿದ.
ಇವರು ಬೊಂಡ ಎಲ್ಲ ನೋಡದವರಾಗೆ ಮಾಡ್ತಿದ್ದಾರೆ.
ಹೌದು, ಅವಳು ಈಗ ಮೂರಾಯ್ತು.
ನಾನು ಮೂಗಿನಲ್ಲಿ ಸೊಂಕು ಹೋಗಿದೆ ಬಾ.
ಈ ಬಿಸಿಲಿಗೆ ಈ ಒಂದು ತಂಪು ಪಾನೀಯ.
ಹೌದೌದು, ಆನಂದಿಸಿ ಆನಂದಿಸಿ.
ನಿಂಗೆ ನಾನೊಂದು ಕನ್ಸರ್ನ್ ಅಲ್ಲಿ ಕೇಳಿದ್ದೆ ಆಯ್ತಾ?
ಏ ದಿವಾನ ಕೈಯಲ್ಲಿ ಇದು ಮಾಡ್ತಾರೆ. ದಿವಾನ್ ದಿವಾನ್ ದಿವಾನ್
ಆ ಕಮಾನ್ ಕಮಾನ್ ಕಮಾನ್.
ಅವ ಮಂಗನೆ ಆದಿ ಮಾನವನೇ, ಡೌಟೇ ಇಲ್ಲ.
ಕಟ್ ಮಾಡಿದ ಕಟ್ ಮಾಡಿದ.
ಆಯ್ತಾ?
ಎಲ್ಲ ಪಟ್ಟಿ.
ಎಂತ ಕಾಂಪಿಟಿಷನಾ?
ದಿವಾನ್ ಹನುಮಂತೆ ಹನುಮಂತ.
ಓ ಫೈನಲಿ
ಆಂಜನೇಯ, ಅಂಜನಿ ಪುತ್ರ, ಪವನ ಸುತ.
ಕಟ್ಟಾಯ್ತು. ಬಾಯ್.
ಎಲ್ಲ ನಂಗೆ ರಟ್ಟ ಉಂಟು.
ಕೊಡಿ, thank you.
ಇದನ್ನು ಭಾಗ ಮಾಡ್ಬೇಕು.
ಕುಡಿಬೇಕು ಇದನ್ನು, ಸ್ಟ್ರಾ ಏನಿಲ್ಲದೆ ಕುಡಿಬೇಕು ಹೀಗೆ.
ಆಗ ಟೇಸ್ಟ್ ಜಾಸ್ತಿ.
ಅವ ಅರ್ಧ
ಅರ್ಧ
ಆಗ ಸ್ವಲ್ಪ ಚೆಲ್
ಕುಡಿದಿದ್ರೆ.
ಚೆಲ್ತ.
ಸ್ವಲ್ಪ ಮೂಗಲ್ಲಿ ಕುಡೀರಿ ಅದನ್ನು.
ಸ್ಟೈಲೇ ಯಾವಾಗ್ಲೂ ಹೀಗೆ ಕುಡಿಯುದಿಲ್ಲ.
ಈಗ ಇದು ಯಾರ್ದು?
ಇದು ಈಚೆಯಿಂದ ಓಪನ್ ಆಗಿದೆ.
ನಂದು ನಂದು
ಇದು ಯಾರ್ದು?
ಅದು ನಿನ್ನದು.
Thank you Ranjit.
ಇದಕ್ಕೆ ಇಲ್ಲಿ ಇಲ್ಲಿ ಇಲ್ಲಿ.
ಕತ್ತಿ ಎಂತಕ್ಕೆ?
ಬೊಂಡವನ್ನು ತಿರುಗಿ ತಿರುಗಿಸಿ ತಿರುಗಿಸಿ ಕುಡಿಬೇಕು.
ಇನ್ನು ಸ್ಟೈಲ್.
ಹೀಗೆ.
ಎಂತೆಂತ ಪ್ರತಿಭೆಗಳು. ಏ ಇದು ಯಾವ ಜಂಪ್? ಏ ಯಾವ ಜಂಪ್ ಅದು?
ಟ್ರಿಪಲ್ ಜಂಪ್ ಅಲ್ಲ, ಎಂತದು?
ಏ, ಅವ್ರು ಕತ್ತಿಟ್ಕೊಂಡು
ಲಾಸ್ಟಿಗೆ ಅಷ್ಟು ಉಳಿದಿದೆ, ಮೂರು.
ಆ, ಇಲ್ಲಿ ಮ- ಇಲ್ಲಿ ಮರ್ಕೋತಿ.
ಆ, ಈಗ ಇಲ್ಲಿ ಒಂದು ಜಂಪ್ ನಡೀತಾ ಇದೆ.
ಇದೇ ಅಲ್ಲಿ ಸಿಕ್ಕಿ ಹಾಕೊಳ್ಬೋದು ಮೇಲ್ಗಡೆ. ಅದೇ ಹೇಳಿದ್ದು.
ಅದು ಫ್ಲಾಪ್ ಆಯ್ತು.
ಮಗು ಮಗು ಬೇರೆ.
ಅಣ್ಣ, ಹೇಗಿತ್ತು ನಿಮ್ಮ ಎಕ್ಸ್ಪೀರಿಯನ್ಸ್?
ಎಲ್ಲ ಇವಳ ಅನುಗ್ರಹ.
ಗುಂಡಿಗೆ ಬಿದ್ದ.